ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Durga ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ರೆಡಿ ಮಾಡಿ ಕೊಟ್ಟಿರುವಂಥ ಬಂಗು ಪೌಡ್ರನ್ನ ಯೂಸ್ ಮಾಡಿ ಬಹಳಷ್ಟು ಜನ ನನಗೆ ಕಮೆಂಟು ಹಾಕಿದಾರೆ ಮತ್ತು ಒಂದೆರಡು ರೆಕಾರ್ಡು ನನಗೆ ಕಳಿಸಿದಾರೆ. ಅದನ್ನು ನಾನು ಇವತ್ತು ನಿಮ್ಮ ಜೊತೆಗೆ ಹಂಚ್ಕೊತೀನಿ. ಅಂದರೆ ನಾನು ಬಂಗು ಪೌಡ್ರನ್ನ ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ಹೇಳಂದು ನಾನು ಒಂದು ವಿಡಿಯೋನೂ ಹಾಕಿದ್ದೀನಿ. ಮತ್ತು ಇನ್ನೂ ನಾನು ಅದನ್ನ ಇಂಪ್ರೂವ್ ಮಾಡ್ಕೊತ ಹೋಗ್ತೀನಿ. ಅಂದರೆ ಮತ್ತು ಅದರೊಳಗೆ ಏನಾದರೂ ಮತ್ತು ಇನ್ನೂ ಬಂಗು ಹೋಗ್ಲಾಡ್ಸೋದಕ್ಕೆ ಯಾವುದಾದ್ರೂ ಒಂದು ಒಳ್ಳೆ ಆಯುರ್ವೇದಿಕ್ ಪೌಡ್ರ್ಗಳಿದ್ರೆ ಅದನ್ನು ನಾನು ಸರ್ಚ್ ಮಾಡಿ ನೋಡಿಕೊಂಡು ಮತ್ತೆ ಅದಕ್ಕೆ ಒಳ್ಳೊಳ್ಳೆ ಒಂದು ಪೌಡ್ರ್ಗಳನ್ನ ನಾನು ಆ್ಯಡ್ ಮಾಡ್ತಾ ಹೋಗ್ತಿದ್ದೀನಿ. ಇನ್ನೂ ಅದ್ರದ್ದು ಒಳ್ಳೆ ರಿಸಲ್ಟು ಬರುತ್ತಾ ಅನ್ನೋ ಗ್ಯಾರಂಟಿ ನನಗೈತೆ. ಯಾಕಂದ್ರೆ 10 ಪೌಡ್ರ್ಗಳನ್ನ ಹಾಕಿ ನಾನು ರೆಡಿ ಮಾಡಿ ಕಳಿಸಿದ್ದ ಒಂದು ಒಳ್ಳೆ ರಿಸಲ್ಟ್ ಕೂಡ ಒಂದೈತಿ. ಇನ್ನು ಅದಕ್ಕೂ ಇನ್ನೂ ಹೆಚ್ಚಿಗೆ ನಾನು ಒಳ್ಳೊಳ್ಳೆ ಒಂದು ಆಯುರ್ವೇದಿಕ್ ಪೌಡ್ರ್ಗಳನ್ನ ಹಾಕಿ ನಾನು ರೆಡಿ ಮಾಡ್ತಾ ಇದ್ದೀನಿ. ಇನ್ನೂ ಅದ್ರದ್ದು ಒಳ್ಳೆ ರಿಸಲ್ಟ್ ಬಂದ ಬರುತ್ತಾ ಅಂತ ಅಂತ ಹೇಳ್ತೀನಿ. ಆದ್ರೆ ಇದಕ್ಕೆ ಟೈಮ್ ತೊಗೊಳತ್ತೆ. ನಾವು ಈಗ ಒಬ್ಬೊಬ್ರು ಹೇಳ್ತಾರೆ ವಾರಕ್ಕೆ ಹೋಗುತ್ತಾ, ನಿಮಿಷಕ್ಕೆ 5 ನಿಮಿಷಕ್ಕೆ ಹೋಗುತ್ತಾ, ಒಂದೇ ರಾತ್ರಿ ಹೋಗುತ್ತಾ ಅಂತ. ಬಂಗು ಒಂದೇ ದಿನಕ್ಕೆ ಹೋಗುತ್ತಾ, ಒಂದೇ ರಾತ್ರಿ ಹೋಗುತ್ತಾ, ಚುಟಿಕೆ ಹೊಡೆದ್ರೊಳಗೆ ಹೋಗುತ್ತಾ, ಆಮೇಲೆ ಒಂದೇ ತಿಂಗಳಿಗೆ ಹೋಗುತ್ತಾ, ಅರ್ಧ 15 ದಿನಕ್ಕೆ ಹೋಗುತ್ತಾ ಅಂತ ಅಂತ ಹೇಳ್ತಾರೆ. ಆದ್ರೆ ಅದನ್ನು ನಾನಿಲ್ಲಿ ಒಪ್ಪಂಗಿಲ್ಲ, ಖಂಡಿತವಾಗ್ಲೂ ಒಪ್ಪಂಗಿಲ್ಲ ಫ್ರೆಂಡ್ಸ್. ಯಾಕಂತ ಅಂದ್ರೆ ಒಬ್ಬೊಬ್ರದ್ದು ಬಂಗು ಜಾಸ್ತಿ ಇರುತ್ತೆ, ಒಬ್ಬೊಬ್ರ ಬಂಗು ಕಡಿಮೆ ಇರುತ್ತೆ. ಆಮೇಲೆ ಈಗೀಗ ಶುರುವಾಗ್ತಾ ಇರ್ತೈತಿ. ಒಬ್ಬೊಬ್ಬರು ಲೈಟ್ ಆಗಿದ್ದಾಗ ನಾವು ಸ್ವಲ್ಪನೇ ನಾವು ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡಿದಾಗ ಅದು ಆದಷ್ಟು ಬೇಗನ ಹೋಗ್ಬೋದು. ಭಾಳ ಅಂದ್ರೆ ಒಂದು 15 ದಿನಕ್ಕೆ ಹೋಗ್ಬೋದು ಅಂತ ಹೇಳ್ತೀನಿ ನಾನು. ಅದು ಪೂರ್ತಿಯಾಗಿ ಲೈಟ್ ಆಗಿದ್ದಾಗ ಆಗಾಗ ಶುರುವಾಗ್ತೈತಿ ಅಂದಾಗ ನಾವು ಅದನ್ನ ಹೋಮ್ ರೆಮಿಡಿ ಮಾಡಿದಾಗ ಅದು ಖಂಡಿತವಾಗ್ಲೂ ಹೋಗುತ್ತಾ ಅಂತ ಅಂತ ಹೇಳ್ತೀನಿ. ಆದರೆ ಜಾಸ್ತಿ ಇದ್ದು ಅದನ್ನು 15 ದಿನಕ್ಕೆ ಹೋಗುತ್ತಾ, ತಿಂಗಳಕ್ಕೆ ಹೋಗುತ್ತಾ, ಒಂದು ತಿಂಗಳಿಗೆ ಹೋಗುತ್ತಾ ಅಂತ ಅಂತ ಹೇಳಂತ ನಾನು ಎಲ್ಲೂ ಹೇಳಂಗೂ ಇಲ್ಲ. ಆಮೇಲೆ ನಾವು ಕಂಟಿನ್ಯೂ ಆಗಿ ಒಬ್ಬೊಬ್ರದ್ದು ಮಿರಾಕಲ್ ಅನ್ನೋ ರೀತಿ ಒಬ್ಬೊಬ್ರದ್ದು ಒಂದು ತಿಂಗಳಿಗೂ ಹೋಗ್ಬೋದು, ಇಲ್ಲ ಅಂತ ಹೇಳಂಗಿಲ್ಲ. ಆದರೆ ಕರೆಕ್ಟಾಗಿದ್ದಂಥ ಹೋಮ್ ರೆಮಿಡಿಗಳನ್ನ ನಾವು ಟ್ರೈ ಮಾಡಿದಾಗ. ಆಮೇಲೆ ಒಬ್ಬರದ್ದು ಆಯಿಲಿ ಸ್ಕಿನ್ ಇರುತ್ತೆ, ಒಬ್ಬರದ್ದು normal skin, dry skin, combination skin ಈ ರೀತಿಯಾಗಿರುತ್ತೆ. ನಾನು ಎಲ್ಲ ವಿಡಿಯೋಗಳನ್ನ ಹಾಕಿದ್ದೀನಿ, ಯಾವ್ಯಾವ ಸ್ಕಿನ್ ಅವರು ಯಾವ್ಯಾವ ರೀತಿ ನಾವು ಫೇಸ್ ಪ್ಯಾಕ್ಗಳನ್ನ ಹಾಕ್ಬೋದು ಅಂತ ಅಂತ ಹೇಳೋದು. ಆಮೇಲೆ ಮುಲೇಟಿ ಪೌಡ್ರ್ ಬಗ್ಗೆ ಅಂತೂ ಬೇಕಾದಷ್ಟು ವಿಡಿಯೋಗಳನ್ನ ನಾನು ಮಾಡಿದ್ದೀನಿ. ನನ್ನ ಹತ್ರ ಬಂಗು ಪೌಡ್ರ್ ತೊಗೊಂಡಿದ್ರೆ ನನ್ನ ಹತ್ರನೂ ನೀವು ಆರ್ಡರ್ ಮಾಡ್ಬೋದು. ಇಲ್ಲ ಅಂತ ಅನ್ನೋರು ನಾನು ಹಾಕಿರುವಂಥ ವಿಡಿಯೋಗಳನ್ನ ನೋಡ್ತಾ ಒಳ್ಳೊಳ್ಳೆ ಭಾಳನೇ ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕ್ಗಳು ಅದಾವ ಫ್ರೆಂಡ್ಸ್. ಅವು ಮಾತ್ರ ಈಗ ನೀವು ಮನೆಯಲ್ಲೇ ಈ ಒಂದು ಫೇಸ್ ಪ್ಯಾಕ್ಗಳನ್ನ ನೀವು ಟ್ರೈ ಮಾಡಿದ್ರೆ ನನಗೆ ಹೇಳಿದ್ದಾರೆ, ಬರೀ ಮೊಸರು ಮೊಲೇಟಿ ಪೌಡ್ರಿಂದಾನು ನಮ್ಮ ಸ್ಕಿನ್ನು ಕ್ಲಿಯರ್ ಆಗ್ತಾ ಬರ್ತಾ ಐತಿ, ಖುಷಿ ಆಗೈತಿ ಅಂತ ಅಂತ ಹೇಳಿದ್ರು ಎಷ್ಟು ಜನ ಅದಾರ. ಆಮೇಲೆ ನೀವು ಹೇಳಿದಂಥ ಬರೀ ಮುಲಿಟಿ ಪೌಡ್ರ್ ಮತ್ತು ಮೊಸರು ಹಾಕಿದ್ರಿಂದನೇ ಒಂದು ಸ್ವಲ್ಪ ಲೈಟ್ ಆಗ್ತಾ ಬರ್ತೈತಿ, ಇನ್ನೂ ಚೆನ್ನಾಗಿ ನಿಮ್ಮ ಹತ್ರ ನೀವು ಬೇಕಾದಷ್ಟು ಪೌಡ್ರ್ಗಳನ್ನ ಹಾಕಿ ನೀವು ಪೌಡ್ರನ್ನ ರೆಡಿ ಮಾಡಿರ್ತೀರಿ, ಅದನ್ನು ತೊಗೊಂಡ್ರೆ ಇನ್ನೂ ಬೇಗ ಹೋಗುತ್ತಾ ಅಂತ ಹೇಳಿ ತೊಗೊಂಡವರು ಅದಾರ. ಆಮೇಲೆ ನನ್ನ ವಿಡಿಯೋಗಳನ್ನ ಫಾಲೋ ಮಾಡೋಕ್ಕಂಥವ್ರು ಬಹಳಷ್ಟು ಜನ ಅದಾರ. ಇದರಲ್ಲಿ ಯಾವುದೇ ರೀತಿ ನಾನು ಹೇಳುವಂಥ ಒಂದು ಪೌಡ್ರ್ ಆಗಲಿ, ಬಂಗು ಪೌಡ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಅದು ಯಾವುದಾದ್ರೂ ಒಂದು ಪೌಡ್ರು ಆಗಿ ಬರಲಿಲ್ಲ ಅಂತ ಅಂದ್ರೆ ಆ ಪೌಡ್ರ್ ಅಲ್ಲಿಗೆ ನೀವು ಆ ಒಂದು ಪೌಡ್ರ್ ಹಾಕೋದನ್ನು ನೀವು ಅಲ್ಲಿಗೆ ನಿಲ್ಲಿಸ್ಬೋದು. ಆದರೆ ಇಷ್ಟು ದಿನ ಆದ್ರೂ ಯಾರು ನನಗೆ ಬಹಳಷ್ಟು ಜನರಿಗೆ ಕಳಿಸಿದ್ದೀನಿ ನಾನು. ಬೆಂಗಳೂರು, ಉಡುಪಿ, ಚಿಕ್ಕಮಗಳೂರು, ಆಮೇಲೆ ಶಿವಮೊಗ್ಗ, ಬಳ್ಳಾರಿ, ಹೊಸಪೇಟೆ ಮತ್ತು ಹಾಸನ, ಬಾಂಬೆ, ಪುಣೆ ಎಲ್ಲ ಕಡೆನೂ ನಾನೊಂದು ಪೌಡ್ರ್, ಗುಲ್ಬರ್ಗ ಅವರೇ ಮೊದಲಿಗೆ ನನಗೆ ಆರ್ಡ್ರ್ ತೊಗೊಂಡು ಅವ್ರು ಚೆನ್ನಾಗೈತಿ, ನೀವು ಎಲ್ಲರಿಗೂ ಕೊಡೋಕೆ ನೀವು ಅಡ್ಡಿ ಇಲ್ಲ ಅಂತ ಅಂತ ಹೇಳಿದಾಗ ನಾನು ಈ ಒಂದು ಪೌಡ್ರನ್ನ ರೆಡಿ ಮಾಡಿ ಎಲ್ಲರಿಗೂ ಕೊಡ್ತಾ ಬರ್ತಿದ್ದೀನಿ. ಭಾಳಷ್ಟು ಚೆನ್ನಾಗಿರುವಂಥ ರಿಸಲ್ಟು ಇದು ಕೊಟ್ಟೈತಿ. ನೀವು ಬೇಕಿದ್ದವರು ನನ್ನ ಈ ಒಂದು ನಂಬರ್ ನಾನು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಆರ್ಡ್ರ್ ಮಾಡ್ಕೋಬೋದು. ಆದ್ರೆ ನಾ ಹೇಳ್ದಂಗೆ ವಾರಕ್ಕೆ ಹೋಗುತ್ತಾ ತಿಂಗಳಕ್ಕೆ ಹೋಗುತ್ತಾ ಅಂತ ಅಂತ ಹೇಳಂದ ನಾನಿಲ್ಲಿ ಖಡಾಖಂಡಿತವಾಗ್ಲೂ ಅದನ್ನ ನಾನು ಖಂಡಿಸ್ತೀನಿ. ಯಾವುದೇ ರೀತಿ ಅದು ಒಂದೇ ದಿನಕ್ಕೆ ಹೋಗೋಕೆ ಸಾಧ್ಯ ಇಲ್ಲ, ವಾರದಲ್ಲಿ ಹೋಗೋಕ್ಕೆ ಸಾಧ್ಯ ಇಲ್ಲ, ತಿಂಗಳಿಗೆ ಹೋಗೋದಕ್ಕೂ ಅದ್ರ ಲೈಟ್ ಆಗ್ತಾ ಆಗ್ತಾ ಬರಬಹುದು. ಆದ್ರೆ ಅದು ನಾವು ಕರೆಕ್ಟಾಗಿ ಫೇಸ್ ಪ್ಯಾಕನ್ನು ಹಾಕಿದಾಗ ಮತ್ತು ನಮ್ಮ ಸ್ಕಿನ್ನಿಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೋಡ್ಕೊಂಡು ಹಾಕಿದಾಗ ಮಾತ್ರ ಲೈಟಾಗಿ ಬರ್ತಾ ಹೋಗ್ಬೋದು. ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡಿದಾಗ ಜಾಸ್ತಿ ಆಗುತ್ತಾ ಅಂತಾರೆ. ಅದೇನಾಗುತ್ತೆ, ನಾವು ಆಳಕ್ಕೆ ಇಳಿದಿರ್ತೈತಲ್ಲ ಅದು ಮೇಲೆ ಬಂದು ಆಮೇಲೆ ಹೋಗ್ತಾ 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 ಅದು ಕಡಿಮೆ ಆಗ್ತಾನೂ ಬರುತ್ತೆ. ಅದಕ್ಕೋಸ್ಕರ ನೀವು, ನಾ ಒಂದು ಮಾತು ಹೇಳ್ತೀನಿ, ಹೋಮ್ ರೆಮಿಡಿಗಳಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಒಂದೊಂದು ಪೌಡ್ರ್ ಆಗದೇ ಇರ್ಬೋದು ಸ್ಕಿನ್ನಿಗೆ, ಆ ಪೌಡ್ರನ್ನ ಸ್ಕಿಪ್ ಮಾಡಿರಿ. ನಿಮ್ಮ ಸ್ಕಿನ್ನಿಗೆ ಯಾವುದು ಚೆನ್ನಾಗಿರುತ್ತೋ ಅದನ್ನು ನೀವು ಪೌಡ್ರ್ ಹಾಕಿ ನೀವು ಮನೇಲಿ ಈ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡ್ಬೋದು. ನಾನು ನಿಜ ಹೇಳಬೇಕಂದ್ರೆ ನಾನು ಪ್ರತಿ ವಿಡಿಯೋಗಳಲ್ಲಿ ಹೇಳ್ತೀನಿ, ನಾನು ಹೋಮ್ ರೆಮಿಡಿಯಿಂದಾನೇ ನನ್ನ ಸ್ಕಿನ್ನು ಇಷ್ಟು ಚೆನ್ನಾಗಿರೋದು. ನಾನು ಇಲ್ಲೊಂದು ಫೋಟೋ ಹಾಕ್ತೀನಿ ನಿಮ್ಗೆ. ಈ ಬಂಗು ಇರೋ ಫೋಟೋನ ನಾನು ಹಾಕಿದ್ದೀನಿ, ಆದ್ರೆ ಗುಳ್ಳೆಗಳು ಇರೋದು ನನ್ನ ಮುಖದ ಮೇಲೆ ಪೂರ್ತಿಯಾಗಿ ಅನ್ಇವನ್ ಸ್ಕಿನ್ನು, ಆಮೇಲೆ ಗುಳ್ಳೆ ಎಲ್ಲ ಇರೋದೇ ನಾನು ಇಲ್ಲೊಂದು ಫೋಟೋ ಹಾಕ್ತೀನಿ, ನೋಡ್ಬೋದು. ಈಗಿರೋ ಸ್ಕಿನ್ನನ್ನು ನೀವು ನೋಡ್ಬೋದು, ಅಲ್ಲಿರೋ ಸ್ಕಿನ್ನನ್ನು ನೀವು ನೋಡ್ಬೋದು. ಎಷ್ಟೆಲ್ಲ ನನ್ನ ಮುಖದ ಮೇಲೆ ಗುಳ್ಳೆಗಳದಾವು, ಆಮೇಲೆ ಮುಖ ಎಷ್ಟು ಅದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈಗಿನ ಸ್ಕಿನ್ನು, ಈಗ ನಾನಿರೋ ಅಂತ ನನ್ನ ಸ್ಕಿನ್ನು ಮತ್ತು ಈ ಅಲ್ಲಿ ಒಂದು ಫೋಟೋ ತೋರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದನ್ನು ನೋಡಿ ನೀವು ನೋಡಿದಾಗ ಗೊತ್ತಾಗತ್ತೆ, ಹೌದಪ್ಪ ಇವ್ರು ಹೇಳ್ತಾ ಇರೋದು ನಿಜ ಅಂತ ಹೇಳಂತ ನಿಮ್ಗೆ ಅನಿಸ್ತೈತಿ. ಯಾಕಂತಂದ್ರೆ ನಾನು ಬಂಗು ಇರೋದನ್ನು ನಾನು ಸರಿ ಮಾಡ್ಕೊತ ಬಂದಿದ್ದೀನಿ, ಗುಳ್ಳೆಗಳ ಇರೋದನ್ನು ಸರಿ ಮಾಡ್ಕೊತ ಬಂದಿದ್ದೀನಿ. ಓಪನ್ ಪೋರ್ಸ್ ಇರೋದಕ್ಕೆ ವಿಡಿಯೋ ಹಾಕ್ರಿ ಅಂತ ಅಂತ ಹೇಳಂತ ಕಮೆಂಟ್ ಮಾಡಿದಾರ ಒಬ್ಬ ಸಿಸ್ಟರು, ಅದನ್ನು ಹಾಕಿದ್ದೀನಿ ಸಿಸ್ಟರ್ ನಾನು. ಆಮೇಲೆ ಗುಳ್ಳೆಗಳು ಹೋಗೋದಕ್ಕೊಂದು ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳಿದಾರೆ, ಆ ಗುಳ್ಳೆಗಳು ಹೋಗೋದಕ್ಕೂ ಸಹಿತ ನಾನು ವಿಡಿಯೋ ಹಾಕಿದ್ದೀನಿ. ಈ ಲಿಪ್ಸ್ ಕಪ್ಪಾಗಿರ್ತಾವು, ತುಟಿಗಳು ಕಪ್ಪಾಗಿರ್ತಾವು, ಆ ತುಟಿಗಳು ಕಪ್ಪಾಗಿರೋದನ್ನು ಹೋಗ್ಲಾಡ್ಸೋದಕ್ಕೂ ಸಹಿತ ನಾನು ಒಂದು ವಿಡಿಯೋನ ಹಾಕಿದ್ದೀನಿ. ಆಮೇಲೆ ಡಾರ್ಕ್ ಸರ್ಕಲ್ ಕಪ್ಪಾಗಿರೋದಂಥ ಅದನ್ನು ಹೋಗ್ಲಾಡ್ಸೋದಕ್ಕೋಸ್ಕರನೂ ನಾನು ಒಂದು ವಿಡಿಯೋ ಹಾಕಿದ್ದೀನಿ. ಬೇಕಾದಷ್ಟು ಎಲ್ಲ ರೀತಿಯಾಗಿಂಥ ವಿಡಿಯೋಗಳನ್ನ ನಾನು ಹಾಕ್ತಾ ಬರ್ತಾ ಇದ್ದೀನಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತರೋದಕ್ಕೆ ಪ್ರಯತ್ನ ಮಾಡಾಕಂತೀನಿ, ಪ್ರಯತ್ನ ಮಾಡ್ತಾ ಇರ್ತೀನಿ. ಎಲ್ಲರ ಸ್ಕಿನ್ನು ಚೆನ್ನಾಗಾಗಬೇಕು, ಎಲ್ಲರೂ ಖುಷಿ ಖುಷಿಯಿಂದ ಹೌದಪ್ಪ ನಮ್ಮ ಸ್ಕಿನ್ ಚೆನ್ನಾಗೈತಿ ಅನ್ನೋ ಅವ್ರು ಬೇಕು. ನಮ್ಮ ಸ್ಕಿನ್ ಚೆನ್ನಾಗೈತಪ್ಪ, ನಾವು ಬೇರೆಯವರಿಗೆ ಎದುರು ನಿಂತಾಗ ನಾವು ಚೆನ್ನಾಗಿದ್ದೀವಿ ನಾವು ಅನ್ನೋ ಒಂದು ಕಾನ್ಫಿಡೆಂಟ್ ಅವ್ರಿಗೆ ಬರಬೇಕು ಅನ್ನೋದೊಂದೇ ನನ್ನ ಒಂದು ಆಶಯ ಆಗಿರೋದು. ಹಾಗಾಗಿ ಇಲ್ಲಿ ರೆಕಾರ್ಡು ಮತ್ತು ಕಮೆಂಟ್ಸನ್ನು ನಾನು ಹಾಕಿರ್ತೀನಿ, ನೋಡ್ಬೋದು ನೀವು. ಬಹಳನೇ ಚೆನ್ನಾಗಿರುವಂಥ ಪ್ರೀತಿಯಿಂದ ಕಮೆಂಟ್ಸು ನನಗೆ ಬಂದಿದ್ದಾವು. ಆ ಒಂದು ಕಮೆಂಟ್ಸನ್ನು ಓದೋಕ್ಕಾರ ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ. ಅದೇ ರೀತಿ ಈಗ ನಾನು ಎಷ್ಟೋ ಜನ ಬಂಗ್ ಪೌಡ್ರನ್ನ ಯೂಸ್ ಮಾಡಕೊಂತೀರಿ, ಆಮೇಲೆ ಈ ನಾನು ಹೇಳಿರುವಂಥ ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡಕೊಂತವ್ರು ದಯವಿಟ್ಟು ಸ್ವಲ್ಪ ಲೈಟ್ ಆಗೈತಪ್ಪ ಅಂತ ಒಬ್ಬೊಬ್ರಿಗೆ ನಾನು ಕೇಳ್ಕೊಂಡಿದ್ದೀನಿ. ನಾನು ಪೌಡ್ರ್ ಕಳಿಸ್ದವ್ರಿಗೆ ಅನಿಸಿಕೆನ ಹೇಳ್ರಿ ಅಂದ್ರೆ ಬೇರೆದವರು ಯೂಸ್ ಮಾಡೋಕೆ ಒಂದು ಅನುಕೂಲ ಆಗುತ್ತಾ ಅಂತ ಅಂತ ಹೇಳಿದ್ರೆ ಅವ್ರು ನಮ್ಗೆ ಕಮೆಂಟ್ ಮಾಡೋಕೆ ಬರಲ್ಲಮ್ಮ, ನಾವು ಹಾಗಾಗಿ ನಾ ಬರೀ ಲೈಕ್ ಅಷ್ಟೇ ಕೊಡ್ತೀನಿ ಅಂತ ಅಂದವ್ರು ಅಂದಾಗ ನಾನು ಆದರೆ ಅವ್ರಿಗೆ ಖುಷಿ ಐತಿ, ನಾ ಪೌಡ್ರ್ ಯೂಸ್ ಮಾಡಕ್ಕೆ ಕುಂತೀನಿ ಅನ್ನೋ ಖುಷಿ ಐತಿ, ವಿಡಿಯೋ ನೋಡ್ತೀವಿ ಮತ್ತು ಲೈಕ್ ಕೊಡ್ತೀವಿ ಅಂತ ಅಂತ ಹೇಳ್ತಾರಲ್ಲ, ಅಷ್ಟು ಸಾಕು ನನಗೆ. ಆದ್ರೆ ನಿಜವಾಗ್ಲೂ ನಿಮಗೆ ಕಮೆಂಟ್ ಹಾಕಕ್ಕೆ ಬರೋರು, ಆಮೇಲೆ ಇಲ್ಲಿ ಕಮೆಂಟ್ ಹಾಕಿದವರು ಯಾರು ಇವರೇ ಇವರು ಅಂತ ಹೇಳಂದು ಎಲ್ಲೂ ಗೊತ್ತಾಗಂಗಿಲ್ಲ. ದಯವಿಟ್ಟು ಕಮೆಂಟ್ ಹಾಕ್ರಿ, ನನಗಷ್ಟು ಗೊತ್ತಾದ್ರೆ ಸಾಕು. ಬೇರೆದವರು ಹೌದಪ್ಪ ಇವ್ರು ಚೆನ್ನಾಗಿ ಒಂದು ಕಮೆಂಟ್ ಹಾಕಿದಾರೆ, ಹಂಗಾರೆ ಇವರಿಗೆ ಮೊನ್ನೆ ಒಬ್ಬರು ಮಂಜುಳಾ ಸಿಸ್ಟರ್ ಹಾಕಿದ್ರು ನನಗೆ, ಒಬ್ಬರು ಈ ಪೌಡ್ರಿಂದ ನನಗೆ ಚೆನ್ನಾಗೈತೆ ಅಂತ ಅಂದು ಕಮೆಂಟ್ ಹಾಕಿದ್ರು. ಅವ್ರ ಕಮೆಂಟಿಗೆ ಮತ್ತೊಬ್ಬ ಸಿಸ್ಟರು ನಿಮಗಿದು ಬಂಗ್ ಹೋಗೈತಾ ಅಂತ ಹೇಳಂದು ಅವ್ರು ಕೇಳಿದ್ದುಂಟು. ಅವ್ರಿಗೆ ಮತ್ತೆ ಅವ್ರು ರಿಪ್ಲೈ ಮಾಡಿದ್ದಾರೆ. ನಿಜ ಹೇಳ್ಬೇಕಂದ್ರೆ ನಿಜವಾಗ್ಲೂ ನನ್ನ ಪರವಾಗಿ ಅವರು ರಿಪ್ಲೈ ಮಾಡಿದಾರೆ ಅಂತ ನನಗೆ ಖುಷಿ ಐತಿ. ಅದಕ್ಕೋಸ್ಕರ ದಯವಿಟ್ಟು ಕಮೆಂಟ್ ಹಾಕಿದ್ರೆ ಏನಾಗುತ್ತೆ, ಒಬ್ಬೊಬ್ರಿಗೊಬ್ಬರಿಗೆ ಚೆನ್ನಾಗೈತಪ್ಪ ನಾವು ಯೂಸ್ ಮಾಡಬೇಕು ಅಂತ ಹೇಳಂತೂ ಒಬ್ಬರಿಂದ ಒಬ್ರಿಗೆ ಗೊತ್ತಾಗುತ್ತೆ. ದಯವಿಟ್ಟು ಯಾರೆಲ್ಲ ಪೌಡ್ರನ್ನ ಯೂಸ್ ಮಾಡಕ್ಕೆ ಕುಂತೀರಿ, ಇಲ್ಲ ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡಕ್ಕೆ ಕುಂತೀರಿ, ಅವ್ರು ದಯವಿಟ್ಟು ಒಂದೊಂದು ಕಮೆಂಟ್ ಹಾಕ್ರಿ, ಹೌದಪ್ಪ ಇದು ಪೌಡ್ರ್ ಪ್ರಾಡಕ್ಟ್ ಚೆನ್ನಾಗೈತಿ, ಇವ್ರು ಹೇಳಿರುವಂಥ ಒಂದು ಹೋಮ್ ರೆಮಿಡಿಗಳು ಚೆನ್ನಾಗದಾವು, ನಾವು ಅದನ್ನ ಟ್ರೈ ಮಾಡಕ್ಕೆ ಕುಂತೀವಿ ಅಂತ ಅಂತ ಹೇಳಂದು ಕಮೆಂಟ್ ಹಾಕ್ರಿ. ಕಮೆಂಟ್ ಹಾಕಿದ್ರೆ ಬೇರೆದ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ಅಂತ ಹೇಳ್ತೀನಿ. ಈಗ ರೆಕಾರ್ಡ್ ಹಾಕ್ತೀನಿ, ಆ ರೆಕಾರ್ಡನ್ನು ನೋಡ್ರಿ, ಕೇಳ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ.
ಮೇಡಮ್, ನಿಮ್ಮ ಹತ್ರ ಬಂಗ್ ಪೌಡರ್ ತೊಗೊಂಡಿದ್ದೆ. ಬಂಗ್ ಪೌಡರ್ ತೊಗೊಂಡಿದ್ದೆ. ಅದು ತುಂಬ ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ನಾನಿನ್ನೂ ಕರೆಕ್ಟಾಗಿ ಹಚ್ಚಿದ್ರೆ ನನಗಿನ್ನೂ ಪೂರ್ತಿಯಾಗಿ ಕಡಿಮೆ ಆಗೇ ಬಿಡ್ತಿತ್ತು. ನಾನು 1.5 ತಿಂಗಳು ಕರೆಕ್ಟಾಗಿ 1.5 ತಿಂಗಳು ಹಚ್ಕೊಂಡಿದ್ದೀನಿ. ಅದು ನನಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ನನಗೆ ಮತ್ತೆ ಬಂಗ್ ಪೌಡ್ರ್ ಬೇಕಾಗಿದೆ. ಅದಕ್ಕೆ ನಿಮಗೆ ಬಂಗ್ ಪೌಡ್ರ್ ಕಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ನಾನು ಬೇರೆ ಕಡೆ ಮೊದಲೆಲ್ಲ ನಾನು ಸ್ವಲ್ಪ ಟ್ರೈ ಮಾಡಿದೆ ನಾನೇ ಮನೆ ಮದ್ದುಗಳನ್ನ. ಅದು ನನಗೆ ಯಾವುದೂ ಅಷ್ಟು ಯಾವುದೂ ರಿಸಲ್ಟ್ ಕೊಡಲಿಲ್ಲ. ಮನಸ್ಸಿಗೆ ನನಗೆ ಇದನ್ನು ಸಿಗಲಿಲ್ಲ. ಆಮೇಲೆ ಕೆಲವೊಂದು ವಿಡಿಯೋ ನೋಡ್ತಿದ್ದೆ, ಅದು ಯಾಕೋ ನನಗೆ ಸರಿ ಅನಿಸ್ಲಿಲ್ಲ. ನಿಮ್ಮ ಇದನ್ನೇ ನಾನು ಬಂಗ್ ಪೌಡ್ರ್ ಕೊಡ್ತೀರಾ ಅಂತ, ಅದಕ್ಕೇನೆ ಕಡಿಮೆ ಆಗೋಕ್ಕೆ ಪೌಡ್ರ್ ಕೊಡ್ತೀರಾ ಅಂತ ಗೊತ್ತಾದ್ಮೇಲೆ ನಾನು ನಿಮ್ಮ ಪೌಡ್ರ್ ತರಿಸ್ಕೊಂಡು ಹಚ್ಕೊಂಡಿದ್ದೆ. ಆ ಪೌಡ್ರಿಂದ ನನಗೆ ತುಂಬ ರಿಸಲ್ಟು ಸಿಕ್ಕಿದೆ. 1.5 ತಿಂಗಳು ಹಚ್ಚಿದ್ದೇನೇನೋ, ಇನ್ನೂ ಚೆನ್ನಾಗಿ ಹಚ್ಚಿದ್ರೆ ಇನ್ನೂ ಆಗ್ತಿತ್ತು. ಮತ್ತೆ ತುಂಬ ಬಿಟ್ಬಿಟ್ಟಿದ್ದೆ, ಬಿಟ್ಟು ಬಿಟ್ಟು ಹಚ್ಚಿದ್ದೀನಿ. ಅದಕ್ಕೆ ನನಗೆ ಈ ಥರ ತುಂಬ ಅಂದರೂ ಇಷ್ಟು ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ನಂಗೆ ಅದಕ್ಕೆ ಬಂಗ್ ಪೌಡ್ರ್ ಬೇಕು. ನಂಗೆ ಬಂಗ್ ಪೌಡ್ರ್ ಕಳಿಸ್ಕೊಡಿ ಮೇಡಮ್.
ನಾನು ಕೊಟ್ಟಿರೋಂಥ ಪೌಡ್ರ್ ನಿಮಗೆ ಯೂಸ್ ಆಗೈತೆ ಮ್ಯಾಮ್?
ಆಯ್ತು ರೀ. ಹ್ಞೂ ಹೌದು ಮೇಡಮ್, ಭಾಳ ಯೂಸ್ ಆಗಿದೆ. ನಾನು 3 ತಿಂಗಳಿಂದ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಗುಲ್ಬರ್ಗ, ಬಾಂಬೆ, ಸೋಲಾಪುರ್, ಹೈದ್ರಾಬಾದ್ ಎಲ್ಲ ಕಡೆ 10 ವರ್ಷದಿಂದ ನಾನು ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ. ನನಗೆ ಯಾವ ಇದರಿಂದನೂ ಕಡಿಮೆ ಆಗಿದ್ದಿಲ್ಲ. ನಿಮ್ಮದು ಪ್ರಾಡಕ್ಟ್ ನಾನು 3 ಮಂತ್ಸ್ ಯೂಸ್ ಆದಮೇಲೆ ನನಗೆ 90% ಕಡಿಮೆ ಆಗಿದೆ ಮೇಡಮ್.
ಹಾಂ,
ಅದು ಮಾತ್ರ ನಿಜವಾಗಿ ಹೇಳ್ತಾ ಇದ್ದೀನಿ ನಾನು. ಹಾಂ ರೀ, ಭಾಳ ಖುಷಿಯಾಗಿದೆ ಮೇಡಮ್ ನನಗೆ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ.
ಓಕೆ ಮ್ಯಾಮ್. ಓಕೆ.
ಅದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ನನಗೆ ಇನ್ನೂ 100% ರಿಸಲ್ಟ್ ಸಲುವಾಗಿ ನಾನು ಇನ್ನೂ ಕಂಟಿನ್ಯೂ ಮಾಡ್ತೀನಿ ಮೇಡಮ್. ಭಾಳ ಖುಷಿಯಾಗಿದೆ, ಅದರಲ್ಲಿ ಯಾವ ಸಂದೇಹನೂ ಇಲ್ಲ ಮೇಡಮ್.
ಹಾಂ ಹಾಂ.
ಅವ್ರ ಪ್ರಾಡಕ್ಟ್ 100% ಪ್ಯೂರ್ ಇದೆ.
ಇದು ಮಾತ್ರ ಸಂದೇಹನೇ ಇಲ್ಲ. ಹಾಂ madam.
Thank you so much ma'am. ನಾನು ನಿಜ ಹೇಳ್ಕೊಂಡು ನನ್ಗೆ ಭಾಳ ಭಾಳ ಖುಷಿ ಆಗಂತೈತಿ.
Okay madam. ಹಾಂ ಹಾಂ
ಅಂದ್ರೆ ನೀವು 3 ತಿಂಗಳು ಪೂರ್ತಿ ನಾನು ಹೇಳಿದ ರೀತಿ ಕೊಬ್ಬರಿ ಎಣ್ಣೆ ಮತ್ತು ಹಾಲು ಅದನ್ನು ಬೆಳಗ್ಗೆ ನೀವು ಟ್ರೈ ಮಾಡಿದಿರಿ, ಮತ್ತೆ ಈ ಪೌಡರ್ನು ನೀವು ಯೂಸ್ ಮಾಡ್ಕೊಂತ ಹೋಗ್ತಾ ಇದೀರಿ.
ಹಾಂ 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 ಹಾಗೆ ಯೂಸ್ ಮಾಡ್ತಾ ಇದ್ದೇನೆ ಮೇಡಮ್. ಹೌದು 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 ಮೇಡಮ್. ಹಾಂ, ಅದೇ ಥರನೇ ಯೂಸ್ ಮಾಡ್ತಾ ಇದ್ದೀನಿ ನಾನು, ನೀವು ಹೇಳಿದ ಪ್ರಕಾರನೇ.
Okay okay,
Okay madam, okay madam.
thank you so much ma'am. ನಿಮ್ಮ ಒಂದು ಯಾಕಂದ್ರೆ ಅದೇನೋ ನಾನು ನೀವು ಫೋನ್ ಮಾಡಿ ಕೇಳಿದ್ದಕ್ಕೂ ನಾನು ಹಾಕಿ ಕೊಟ್ಟಿದ್ದಕ್ಕೂ ಏನೋ ಒಂದು ಯೂಸ್ ಆಗೈತಿ. ನೋಡ್ತೀನಿ ಯಾರಾದ್ರೂ ಹಂಗೆ ಏನಾದ್ರು ನನಗೆ ಆರ್ಡರ್ ಬೇಕು ಅಂತ ಅಂದ್ರೆ ಕೊಡಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಹೌದು, ಆಯಿತು ಮೇಡಮ್. ಶೂರ್ ಶೂರ್ ಮೇಡಮ್.
ಹ್ಞೂ
ಹಾಂ ಹಾಂ, 100% ಎಲ್ಲರೂ ಯೂಸ್ ಮಾಡಿರಿ, ಇದರಲ್ಲಿ ಯಾವ ಡೌಟು ಇಲ್ಲ. ಓಕೆ madam.
Okay thanks ma'am, thanks.
ಹಾಂ ಹಾಂ madam, thank you.
ನಿಮ್ಗೆ ಈ ಬಂಗ್ ಪೌಡ್ರ್ ಬೇಕು ಅಂತ ಅನ್ನೋರು ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿಗೆ ನೀವು ಮೆಸೇಜ್ ಮಾಡಿದ್ರೆ, ವಾಟ್ಸಪ್ ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿದರೆ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಇವತ್ತು ನಿಜ ಹೇಳ್ಬೇಕಂತಂದ್ರೆ ಈ ಕಮೆಂಟ್ಗಳ ಬಗ್ಗೆನೇ ನಾನು ಹೇಳೋದಕ್ಕೋಸ್ಕರ, ಆಮೇಲೆ ನನಗೆ ಈಗ ರೆಕಾರ್ಡು ಕಳಿಸಿದಾರೆ, ಅದನ್ನು ನಿಮಗೆಲ್ಲ ಗೊತ್ತಾಗಬೇಕಲ್ಲ. ಈ ಒಂದು ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡೋಕ್ಕಂಥವ್ರು ನಮಗೆ ಚೆನ್ನಾಗಾಗೈತಿ, ಅದರಿಂದ ನಾನು ನಿಮ್ಮ ಹತ್ರ ಇನ್ನೂ ಒಂದೊಂದೇ ನಾನು ಈಗ ಮೊಸರು ಮುಲೇಟೆ ಹಾಕಿ ಯೂಸ್ ಮಾಡೋಕೊಂತೀನಿ, ನನಗೆ ಚೆನ್ನಾಗಾಗೈತಿ, ನನಗೆ ಪೌಡ್ರ್ ಬೇಕು ಅಂತ ತೊಗೊಂಡಿರ್ತಾರೆ. ಬೇಡಪ್ಪ, ನನ್ನ ಹತ್ರ ನೀವು ಪೌಡ್ರ್ ತೊಗೊಳಕ್ಕೆ ಆಗಂಗಿಲ್ಲಪ್ಪ ಅಂತ ಅನ್ನೋರು ಬರೀ ನಾನು ಹೇಳುವಂಥ ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡಿರಿ, ನಿಮ್ಮ ಸ್ಕಿನ್ನ ನೀವು ಚೆನ್ನಾಗಿ ಇಟ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.